ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಸಂಕ್ಷಿಪ್ತ ಶ್ಲೋಕಾರ್ಥ ಸಹಿತ ಮೂವತ್ತೊಂದರಿಂದ ನಲವತ್ತರವರೆಗಿನ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ.
ಚತುಷ್ಷಷ್ಟ್ಯಾ ತಂತ್ರೈಃ ಸಕಲಮತಿಸಂಧಾಯ ಭುವನಂ ಸ್ಥಿತಸತ್ಸತ್ಸಿದ್ಧಿಃ ಪ್ರಸವಪರತಂತ್ರೈಃ ಪಶುಪತಿ ಪುನಸ್ತ್ವನಿರ್ಬಂಧ ಅಖಿಲಪುರುಷಾರ್ಥೈಕಘಟನ ಸ್ವತಂತ್ರಂ ತೇ ತಂತ್ರಂ ಕ್ಷಿತಿತಲಮವಾತೀತ ರದಿದಂ.
ಹೇ ಭಗವತಿ, ಅನೇಕ ಸಿದ್ಧಿಗಳನ್ನು ಪ್ರತಿಪಾದಿಸುವ ಮಹಾಮಾಯಾ ಶಂಬರಾದಿ ಅರವತ್ತ ನಾಲ್ಕು ತಂತ್ರಗಳಿಂದ ಸಮಸ್ತ ಲೋಕವನ್ನು ವಂಚಿಸಿದ್ದ ಶಿವನು ಪುನಃ ನಿನ್ನ ನಿರ್ಬಂಧದಿಂದ ಅಖಿಲ ಪುರುಷಾರ್ಥಗಳನ್ನು ಕೊಡುವುದರಲ್ಲಿ ಸ್ವಾತಂತ್ರ್ಯವುಳ್ಳ ಈ ನಿನ್ನ ತಂತ್ರವನ್ನು ಭೂಲೋಕದಲ್ಲಿ ಪ್ರಚುರಪಡಿಸಿದನು.
ಶಿವಶಕ್ತಿಃ ಕಾಮಃ ಕ್ಷಿತಿರಥ ರವಿ ಶೀತಕಿರಣಃ ಸ್ಮರೋ ಹಂಸಶ್ಚಕ್ರಃ ತದನು ಚ ಪರಾಮಾರಹರಯಃ ಅಮೀ ಹೃಲ್ಲೇಖಾಭಿಃ ತಿಸೃಭಿಃ ಅವಸಾನೇಷು ಘಟಿತಾ ಭಜಂತೆ ವರ್ಣಾಸ್ತೆ ತವ ಜನನಿ ನಾಮ ವಯವತಾಂ.
ಹೇ ಜನನಿ, ಶಿವ, ಶಕ್ತಿ, ಕಾಮ, ಕ್ಷಿತಿ, ರವಿ, ಶೀತಕಿರಣ, ಸ್ಮರ, ಹಂಸ, ಚಕ್ರ, ಪರ, ಮಾರ, ಹರಿ ಈ ಹನ್ನೆರಡು ವರ್ಣಗಳನ್ನುಳ್ಳ ಮೂರು ಖಂಡಗಳ ಕೊನೆಯಲ್ಲಿ ಮೂರು ಹ್ರೀಂಕಾರಗಳನ್ನು ಸೇರಿಸಿದರೆ ಆ ವರ್ಣಗಳು ನಿನ್ನ ತ್ರಿಪುರ ಸುಂದರಿ ಮಂತ್ರದ ಅವಯವಗಳಾಗುತ್ತವೆ. ಕಕಾರ, ಏಕಾರ, ಈಕಾರ, ಲಕಾರ ಈ ನಾಲ್ಕು ವರ್ಣಗಳು ಅಗ್ನಿಖಂಡ. ಹಕಾರ, ಸಕಾರ, ಕಕಾರ, ಹಕಾರ, ಲಕಾರ ಈ ಐದು ವರ್ಣಗಳು ಸೂರ್ಯಖಂಡ. ಸಕಾರ, ಕಕಾರ, ಲಕಾರ ಈ ಮೂರು ವರ್ಣಗಳು ಸೋಮಖಂಡ. ಶಿವ, ಶಕ್ತಿ ಮೊದಲಾದ ಈ ಹನ್ನೆರಡು ಪದಗಳು ಪಂಚದಶಿ ಮಂತ್ರದ ಹನ್ನೆರಡು ಅಕ್ಷರಗಳನ್ನು ಸೂಚಿಸುತ್ತವೆ. ಅವುಗಳಿಗೆ ಮೂರು ಹ್ರೀಂಕಾರಗಳು ಸೇರಿದರೆ ಪಂಚದಶಾಕ್ಷರಿ ಮಂತ್ರವಾಗುತ್ತದೆ. ತುರೀಯವಾದ ಹದಿನಾರನೆಯ ಅಕ್ಷರವು ರಹಸ್ಯವಾಗಿದೆ.
ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾದೌ ತವ ಮನೋ ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗ ರಸಿಕಾ ಭಜಂತಿ ತ್ವಾಂ ಚಿಂತಾಮಣಿ ಗುಣನಿಬದ್ಧಾಕ್ಷವಲಯ ಶಿವಾಗ್ನೌ ಜುಹ್ವಂತಃ ಸುರಭಿಘೃತಧಾರ ಹುತಿಶತೈ.
ಹೇ ನಿತ್ಯೆ, ನಿನ್ನ ಪಂಚದಶಾಕ್ಷರಿ ಮಂತ್ರದ ಆದಿಯಲ್ಲಿ ಕಾಮರಾಜ ಬೀಜವನ್ನು ಅಂದರೆ ಕ್ಲೀಂ ಎಂಬುದನ್ನು, ಭುವನೇಶ್ವರಿ ಬೀಜವನ್ನು ಅಂದರೆ ಹ್ರೀಂ ಎಂಬುದನ್ನು, ಲಕ್ಷ್ಮೀ ಬೀಜವನ್ನು ಅಂದರೆ ಶ್ರೀಂ ಎಂಬುದನ್ನು ಇಟ್ಟು ಅಪರಿಚ್ಛಿನ್ನ ನಿತ್ಯಾನುಭವ ರಸಜ್ಞರಾದ ಕೆಲವರು ಸಮಯಗಳು ಚಿಂತಾಮಣಿಗಳಿಂದ ಕಟ್ಟಲ್ಪಟ್ಟ ಅಕ್ಷಮಾಲೆಯುಳ್ಳವರಾಗಿ ಹೃದಯ ಕಮಲದ ತ್ರಿಕೋಣ ಬಿಂದುಸ್ಥಾನದಲ್ಲಿ ಸ್ವಾಧಿಷ್ಠಾನಾಗ್ನಿಯನ್ನು ಹೊತ್ತಿಸಿ ಅದರಲ್ಲಿ ಕಾಮಧೇನುವಿನ ತುಪ್ಪದ ಶತಾಹುತಿಗಳಿಂದ ಹೋಮ ಮಾಡುತ್ತಾ ನಿನ್ನನ್ನು ಭಜಿಸುವರು.
ಶರೀರಂ ತ್ವಂ ಶಂಭೋ ಶಶಿಮಿಹಿರವಕ್ಷೋ ರುಹಯುಗಂ ತವಾತ್ಮಾನಂ ಮನ್ಯೇ ಭಗವತಿ ನವಾತ್ಮಾನಮನಘಂ. ಅತಃ ಶೇಷಶೇಷೀದ್ವಯಂ ಉಭಯಸಾಧಾರಣತಯಾ ಸ್ಥಿತಃ ಸಂಬಂಧೋ ವಾಂ ಸಮರಸ ಪರಾನಂದಪರಯೋ.
ಸೂರ್ಯ ಚಂದ್ರರನ್ನೇ ಸ್ತನಮಂಡಲವನ್ನಾಗಿ ಧರಿಸಿರುವ ನೀನು ಆನಂದ ಭೈರವನ ಶರೀರವಾಗಿರುವೆ. ಮಹಾಭೈರವಿಯಾದ ನಿನ್ನ ಶರೀರವನ್ನು ನಿರ್ದೋಷವಾದ ನವವ್ಯೂಹಾತ್ಮಕವಾದ ಆನಂದ ಭೈರವಾಕೃತಿಯೆಂದು ತಿಳಿಯುತ್ತೇನೆ. ಆದುದರಿಂದ ಶೇಷ ಶೇಷಿ ಭಾವರೂಪವಾದ ಈ ಸಂಬಂಧವು ಸಾಮರಸ್ಯದಿಂದ ಕೂಡಿದ ಆನಂದ ಭೈರವ ಆನಂದ ಭೈರವಿಯಾದ ನಿಮ್ಮಿಬ್ಬರಿಗೂ ಸಮಾನವಾಗಿರುವುದು. ಇಲ್ಲಿ ನವವ್ಯೂಹಗಳು ಕಾಲವ್ಯೂಹ, ಕುಲವ್ಯೂಹ, ನಾಮವ್ಯೂಹ, ಜ್ಞಾನವ್ಯೂಹ, ಚಿತ್ತವ್ಯೂಹ, ನಾದವ್ಯೂಹ, ಬಿಂದುವ್ಯೂಹ, ಕಲಾವ್ಯೂಹ, ಜೀವವ್ಯೂಹ.
ನಸ್ತ್ವಂ ವ್ಯೋಮ ತ್ವಂ ಮರುದಸಿ ಮರುತ್ಸಾ ರಥಿರಸಿ ತ್ವಮಾಪಸ್ತ್ವಂ ಭೂಮಿಃ ಸ್ತ್ವಯಿ ಪರಿಣತಾಯಾಂ ನ ಹಿ ಪರಂ ತ್ವಮೇವ ಸ್ವಾತ್ಮಾನಂ ಪರಿಣಮಯಿತುಂ ವಿಶ್ವವಪುಷ ಚಿದಾನಂದಾಕಾರಂ ಶಿವಯುವತಿ ಭಾವೇನ ಬಿಭೃಶೇ.
ಹೇ ಭಗವತಿ, ಆಜ್ಞಾಚಕ್ರದಲ್ಲಿರುವ ಮನಸ್ತತ್ವವೂ ನೀನೇ, ವಿಶುದ್ಧ ಚಕ್ರದಲ್ಲಿರುವ ಆಕಾಶ ತತ್ವವೂ ನೀನೇ, ಅನಾಹತ ಚಕ್ರದಲ್ಲಿರುವ ವಾಯು ತತ್ವವೂ ನೀನೇ, ಸ್ವಾಧಿಷ್ಠಾನದಲ್ಲಿರುವ ಅಗ್ನಿ ತತ್ವವೂ ನೀನೇ, ಮಣಿಪೂರಕದಲ್ಲಿರುವ ಜಲತತ್ವವೂ ನೀನೇ, ಮೂಲಾಧಾರ ಚಕ್ರದಲ್ಲಿರುವ ಭೂತತ್ವವೂ ನೀನೇ. ಹೀಗೆ ನೀನು ಎಲ್ಲ ತತ್ವಗಳಲ್ಲಿಯೂ ತಾದಾತ್ಮ್ಯವನ್ನು ಹೊಂದಿರುವಾಗ ನಿನ್ನ ಹೊರತು ಬೇರೊಂದು ವಸ್ತುವಿಲ್ಲ. ನೀನೇ ನಿನ್ನ ಸ್ವರೂಪವನ್ನು ಪ್ರಪಂಚಾಕಾರದಿಂದ ಪರಿಣಾಮವನ್ನು ಮಾಡುವುದಕ್ಕಾಗಿ ಶಿವಯುವತಿ ಭಾವದಿಂದ ಆನಂದ ಭೈರವಿ, ಆನಂದ ಭೈರವರ ಆಕಾರಗಳನ್ನು ಧರಿಸುತ್ತೀಯೆ.
ವಾಜ್ಞಾಚಕ್ರಸ್ಥಂ ತಪನಶಶಿಕೋಟಿದ್ಯುತಿಧರಂ ಪರಂ ಶಂಭುಂ ವಂದೇ ಪರಿಮಿಲಿತಪಾರ್ಶ್ವಂ ಪರಚಿತಾ. ಯಮಾರಾಧ್ಯನ್ ಭಕ್ತ್ಯಾ ರವಿಶಶಿಶುಚೀನಾಂ ವಿಷಯೇ ನಿರಾಲೋಕೆ ಲೋಕೆ ನಿವಸತಿ ಹಿ ಭಾಲೋಕಭುವನೆ.
ಹೇ ಭಗವತಿ, ನಿನ್ನ ಆಜ್ಞಾಚಕ್ರದಲ್ಲಿರುವ ಅಗಣಿತ ಸೂರ್ಯ ಚಂದ್ರರ ಕಾಂತಿಯನ್ನು ಧರಿಸಿರುವ ಪರಾಜ್ಞಾನದಿಂದ ಆವರಿಸಲ್ಪಟ್ಟ ಪರಶಿವನನ್ನು ನಮಸ್ಕರಿಸುತ್ತೇನೆ. ಅವನನ್ನು ಭಕ್ತಿಯಿಂದ ಆರಾಧಿಸುವವನು ಸೂರ್ಯ ಚಂದ್ರ ಅಗ್ನಿಗಳಿಗೆ ಅಗೋಚರವಾದುದರಿಂದ ಪ್ರಕಾಶರಹಿತವಾದ ಏಕಾಂತವಾದ ಬೆಳದಿಂಗಳಿಂದ ಕೂಡಿದ ಲೋಕದಲ್ಲಿ, ಅಂದರೆ ಸಹಸ್ರ ಕಮಲದಲ್ಲಿ ವಾಸಿಸುವನು.
ವಿಶುದ್ಧೌ ते ಶುದ್ಧ ಸ್ಫಟಿಕವಿಶದಂ ವ್ಯೋಮಜನಕಂ ಶಿವಂ ಸೇವೆ ದೇವೀಮಪಿ ಶಿವಸಮಾನ ವ್ಯವಸಿತಾ. ಯಯೋ ಕಾಂತ್ಯಾ ಯಾಂತ್ಯಾ ಶಶಿಕಿರಣಸಾರೂಪ್ಯಸರಣೆ ವಿಧೂತಾಂತಧ್ವಾಂತ ವಿಲಸತಿ ಚಕೋರೀವ ಜಗತಿ.
ಹೇ ಭಗವತಿ, ಶುದ್ಧ ಸ್ಫಟಿಕದಂತೆ ಸ್ವಚ್ಛನಾದ ಆಕಾಶ ತತ್ವಕ್ಕೆ ಉತ್ಪಾದಕನೆನಿಸಿದ ಶಿವನನ್ನು, ಶಿವನೊಂದಿಗೆ ಸಮಾನವಾದ ಪ್ರಯತ್ನವುಳ್ಳ ದೇವಿಯನ್ನು ನಿನ್ನ ವಿಶುದ್ಧ ಚಕ್ರದಲ್ಲಿ ಸೇವಿಸುತ್ತೇನೆ. ಚಂದ್ರ ಕಿರಣಗಳಿಗೆ ಸಮಾನವಾದ ಇವರಿಬ್ಬರ ಕಾಂತಿಯಿಂದ ಜಗತ್ತು ತನ್ನ ಒಳಗಿನ ಅಂಧಕಾರವನ್ನು ನೀಗಿಕೊಂಡು ಚಕೋರ ಪಕ್ಷಿಯಂತೆ ಪ್ರಕಾಶಿಸುತ್ತಿದೆ. ಚಂದ್ರಿಕೆಯ ಪಾನದಿಂದ ಚಕೋರಿಯು ಸಂತೋಷವನ್ನು ಪಡೆಯುವಂತೆ ಶಿವ ಶಿವೆಯರ ಚಂದ್ರಿಕಾ ಸದೃಶ ಪ್ರಭೆಯಿಂದ ಸಾಧಕ ಲೋಕವು ಒಳಗಿನ ತಮಸ್ಸನ್ನು ಕಳೆದುಕೊಂಡು ಸಂತುಷ್ಟಿಯನ್ನು ಪಡೆಯುತ್ತಿದೆ ಎಂದರ್ಥ.
समुन्मीलत्संवित्कमलमकरन्दैकरसिकं भजे हंसद्वन्द्वं किमपि महतां मानसचरं यदालापादष्टादशगुणितविद्यापरिणतिः यदा दत्ते दोषात् गुणमखिलमद्भ्यः पय इव।
ಹೇ ಭಗವತಿ, ಯಾವುದರ ಇಂಚರದಿಂದ ಹದಿನೆಂಟು ವಿದ್ಯೆಗಳು ಉತ್ಪನ್ನವಾಗುವವೋ, ಯಾವುದು ನೀರನ್ನು ಬಿಟ್ಟು ಹಾಲನ್ನು ಮಾತ್ರ ಗ್ರಹಿಸುವ ಹಾಗೆ ದೋಷವನ್ನು ದೂರ ಮಾಡಿ ಗುಣಗಳನ್ನು ಮಾತ್ರ ಗ್ರಹಿಸುವುದೋ, ಯಾವುದು ವಿಕಸಿತವಾದ ಕಮಲದಲ್ಲಿ ಮಕರಂದವನ್ನು ಸೇವಿಸುತ್ತಿರುವ ಮಹಾತ್ಮರ ಮಾನಸ ಸರೋವರದಲ್ಲಿ ಸಂಚರಿಸುತ್ತಿರುವುದೋ, ಆ ಲೋಕೋತ್ತರವಾದ ಹಂಸದ್ವಯವನ್ನು ಭಜಿಸುತ್ತೇನೆ. ಇಲ್ಲಿ ಹಂಸದ್ವಯವೆಂದರೆ ಶಿವಶಕ್ತಿಗಳು ಹಾಗೂ ವಿಕಸಿತವಾದ ಕಮಲದಲ್ಲಿ ಮಕರಂದವನ್ನು ಸೇವಿಸುತ್ತಿರುವ ಅಂತ ಅಂದರೆ ವಿಕಸಿತವಾದ ಕಮಲ ಅನಾಹತ ಚಕ್ರದಲ್ಲಿ ಇರುವಂತಹುದು.
तव स्वाधिष्ठाने हुतवहमधिष्ठाय निरतं तमीडे संवर्तं जननि महतीं तां च समयां यदा लोके लोकान् दहसि महसि क्रोधकलिते दयार्द्राया दृष्टिः शिशिरमुपचारं रचयति।
ಹೇ ಜನನಿ, ಅಗ್ನಿ ತತ್ವವನ್ನು ಆಶ್ರಯಿಸಿಕೊಂಡು ಸ್ವಾಧಿಷ್ಠಾನ ಚಕ್ರದಲ್ಲಿರುವ ಸಂವರ್ತಾಗ್ನಿ ಎಂಬ ಪರಮೇಶ್ವರನನ್ನು ಅನವರತವು ಸ್ತುತಿಸುತ್ತೇನೆ. ಮಹತ್ ಶಬ್ದ ವಾಚ್ಯಳಾದ ಸಮಯಾಂಬೆಯನ್ನು ಸ್ತುತಿಸುತ್ತೇನೆ. ಮಹಾಕ್ರೋಧವುಳ್ಳ ಪರಮೇಶ್ವರನ ದೃಷ್ಟಿಯು ಮಹದಾದಿ ಲೋಕಗಳನ್ನು ಸುಡುತ್ತಿರುವಾಗ ಕೃಪಾರಸ ಪೂರಿತವಾದ ನಿನ್ನ ದೃಷ್ಟಿಯು ಶೈತ್ಯೋಪಚಾರವನ್ನು ಮಾಡುತ್ತದೆ.
तटी त्वं त्वं शक्त्या तिमिरपरिपन्थी स्फुरणया स्फुरन्नानारत्नाभरणपरिणधेन्द्र धनुषं तव श्यामं मेघं कमपि मणिपूरैकशरणं निषेव्ये वर्षन्तं हरमिहिरतप्तं त्रिभुवनम्।
ಹೇ ಭಗವತಿ, ಮಣಿಪೂರಕದಲ್ಲಿರುವ ತಿಮಿರಕ್ಕೆ ವಿರುದ್ಧವಾಗಿ, ಅಂದರೆ ಆ ಅಂಧಕಾರಕ್ಕೆ ವಿರುದ್ಧವಾಗಿ ಪ್ರಕಾಶ ಶಕ್ತಿ ಎಂಬ ವಿದ್ಯುತ್ ರೂಪದಿಂದ ಕೂಡಿರುವ, ಪ್ರಕಾಶಿಸುತ್ತಿರುವ, ನಾನಾ ರತ್ನಾಭರಣಗಳಿಂದ ನಿರ್ಮಿತವಾದ ಇಂದ್ರ ಧನುಸ್ಸನ್ನು ತಳೆದಿರುವ, ಹರನೆಂಬ ಸೂರ್ಯನಿಂದ ತಪ್ತವಾದ, ತ್ರಿಭುವನಗಳಲ್ಲಿ ಮಳೆಗರೆಯುತ್ತಿರುವ, ಬಣ್ಣಿಸಲಸದಳವಾದ ಶ್ಯಾಮ ವರ್ಣದ ಕಾರ್ಮುಗಿಲನ್ನು ಸೇವಿಸುತ್ತೇನೆ. ಇಲ್ಲಿ ಸದಾಶಿವನೇ ಕಾರ್ಮುಗಿಲು, ಸರ್ವೇಶ್ವರಿಯೇ ಮಿಂಚು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.